ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಮಂಡ್ಯ ರಾಜಕಾರಣ, ಮಂಡ್ಯ ಜಿಲ್ಲೆಯ ರಾಜಕಾರಣ ಯಾವಾಗ್ಲೂ ಕೂಡ ಸದಾ ಒಂದಿಲ್ಲ ಒಂದು ಕಾರಣಕ್ಕೆ ಸುದ್ದಿಯಲ್ಲಿ ಇದ್ದೇ ಇರುತ್ತೆ. ಮಂಡ್ಯ ರಾಜಕಾರಣ ಇಂಡಿಯಾದಲ್ಲಿ ಚರ್ಚೆ ಆಗುವಂಥದ್ದು. ಇದಕ್ಕೆ ಪೂರಕವಾಗಿ ನಾನಾ ರೀತಿಯ ಘಟನೆಗಳು ನಡೆದಿರುವಂತದ್ದು. ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಮುಖಂಡ ಮತ್ತು ಮಾಜಿ ಸಂಸದ ಶಿವರಾಮೇಗೌಡ ಅವರು ಮಂಡ್ಯ ಜಿಲ್ಲೆಯ ಒಂದಷ್ಟು ನಾಯಕರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂತದ್ದು, ಬೈದಿರುವಂತದ್ದು, ದೂರವಾಣಿ ಮುಖಾಂತರ ಕಾರ್ಯಕರ್ತರ ಜೊತೆ ಮಾತಾಡುವಂತ ವೇಳೆ ಅದು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿರುವಂತದ್ದು. ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಸ್ವಪಕ್ಷೀಯರೇ, ಮಂಡ್ಯದ ಸ್ವಪಕ್ಷೀಯರೇ ಆಗ್ರಹವನ್ನು ವ್ಯಕ್ತಪಡಿಸಿರುವಂತದ್ದು. ಈ ಸಂಬಂಧಪಟ್ಟಂತೆ ಮಂಡ್ಯ ಜಿಲ್ಲೆಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ CD Gangadhar ಅವರು ಕೆಪಿಸಿಸಿಗೆ ಪತ್ರವನ್ನ ಬರೆದಿರುವಂತದ್ದು. ನಮ್ ಜೊತೆ ಈಗ CD Gangadhar ಇದ್ದಾರೆ. ಸರ್, ಶಿವರಾಮೇಗೌಡರು ಆಡಿರುವಂತಹ ಭಾಷೆ, ಬಳಸಿರುವಂತಹ ಪದ ಕೇಳಿದ್ದೀರಾ, ಏನ್ ಅನ್ಸುತ್ತೆ ಈ ಸಂಬಂಧಪಟ್ಟಂತೆ?
ಸರ್, ಇವು ಅಸಂವಿಧಾನಿಕ ಪದ, ಅದನ್ನೇ ಮೆನ್ಷನ್ ಕೂಡ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್
ಆದ್ರೆ ಶಿವರಾಮೇಗೌಡರು ಇದು AI ಮೂಲಕ ಆಗಿರ್ತಕ್ಕಂತ ಲೋಪ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ.
ಹ್ಮ್
ಬಟ್ ಅದು ಎಷ್ಟು ಮಟ್ಟಿಗೆ ಸತ್ಯ ಅವ್ರ ಮಾತು ಅನ್ನೋದ್ರ ಬಗ್ಗೆ ನಾವು ಈ ಹಂತದಲ್ಲಿ ಏನ್ ಹೇಳಿಕ್ ಬರಲ್ಲ. ಆದಾಗ್ಯೂ ಕೂಡ ಅದು ಯಾವಾಗ ವೈರಲ್ ಆಯ್ತು, ಯಾವಾಗ ಸುದ್ದಿ ಆಯ್ತು, ತಕ್ಷಣನೇ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಆಡಳಿತ ನೋಡ್ಕೊತಾ ಇರ್ತಕ್ಕಂತ ಕಾರ್ಯಾಧ್ಯಕ್ಷ GC Chandrashekhar ಅವ್ರಿಗೆ ನಾನು ಪತ್ರ ಬರೆದಿದ್ದೀನಿ.
ಹ್ಮ್ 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 ಹ್ಮ್
ಈ ರೀತಿ ಅವ್ರು ಮಾತಾಡಿರ್ತಕ್ಕಂಥದ್ದು ಮಂಡ್ಯ ವಲಯದಲ್ಲಿ ಒಂದ್ ರೀತಿ ಮುಜುಗರ ಉಂಟು ಮಾಡ್ತಾ ಇದೆ ಪಕ್ಷಕ್ಕೆ.
ಹ್ಮ್
ತತ್ಸಂಬಂಧವಾಗಿ ಎಲ್ಲ ಮಾಹಿತಿನ ತಮ್ಮ ಅವಗಾಹನೆಗೆ ತರ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ತಾವು ಯಾವ ರೀತಿ ಕ್ರಮ ತಗತ್ತೀರಾ, ತಗೊಳ್ಳಿಕ್ಕೆ ತಮಗೆ ನಾವು ಮನವಿ ಮಾಡ್ತಾ ಇದೀವಿ ಅಂತ ಕೂಡ ಹೇಳಿದೀನಿ ಸರ್.
ಸರ್, ಮಾದೇಗೌಡರನ್ನ ಪಕ್ಷಾತೀತವಾಗಿ ಅವ್ರನ್ನ ಗೌರವಿಸುವಂತದ್ದು, ಅಂಬರೀಶ್ ಅವರನ್ನು ಕೂಡ ಪಕ್ಷಾತೀತವಾಗಿ ಗೌರವಿಸುವಂತದ್ದು. ಈಗ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡಿದ್ದಾರೆ, ಅದು ರಾಜಕಾರಣ ಸಂಬಂಧಪಟ್ಟಂತೆ ಒಂದು ವಿಚಾರ ಆದ್ರೆ, ಅಂಬರೀಶ್ ಮತ್ತು ಮಾದೇಗೌಡರು ಸಂಬಂಧಪಟ್ಟಂತೆ ಮಾತಾಡಿರುವಂತದ್ದು ಏನಿದೆ ಅಲ್ವಾ, ಅದು ಎಷ್ಟು ಮಟ್ಟಿಗೆ ನೀವು ಸಮರ್ಥನೆ ಮಾಡ್ಕೊಳಕ್ಕಾಗುತ್ತಾ, ಅಥವಾ ಇದು ಪರಿಣಾಮ ಕಾಂಗ್ರೆಸ್ ಮೇಲೆ ಆಗೋದಿಲ್ವಾ?
ಹೌದು ಸರ್, ಮಾದೇಗೌಡರು ಪೂಜ್ಯರು, ಅಂಬರೀಶ್ ಅವರು ಕೂಡ ನಮ್ಮ ಹಿರಿಯ ನಾಯಕರಾಗಿದ್ದವರು.
ಹ್ಮ್ ಹ್ಮ್
ಅವರು ಇರೋ ತನಕಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದವರು.
ಹ್ಮ್
ಅವ್ರ ಬಗ್ಗೆ ಯಾರೇ ಹಗುರವಾಗಿ ಮಾತಾಡ್ತಕ್ಕಂಥದ್ದನ್ನು ಕೂಡ ಯಾವುದೇ ಪಾರ್ಟಿಯವರು ಸಹಿಸಲ್ಲ ಮಂಡ್ಯ ಜಿಲ್ಲೆಯಲ್ಲಿ.
ಹ್ಮ್
ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಸಮರ್ಥಿಸ್ಕೊಳ್ಳೋ ಪ್ರಶ್ನೆ ಇಲ್ಲ, ಯಾರು ಸಮರ್ಥಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಪತ್ರ ಬರ್ದಿದ್ದೀನಿ ಸರ್.
ಹ್ಮ್ ಓಕೆ, ಈ ಪತ್ರದಲ್ಲಿ ಏನಂತ ಹೇಳಿ ಸರ್, ನಿಮ್ಮ ಡಿಮ್ಯಾಂಡ್ ಏನಿರುವಂತದ್ದು?
ಇದಕ್ಕೆ ಸಂಬಂಧಪಟ್ಟಂಗೆ
ಹೇಳಿ ಹೇಳಿ ಸರ್. ಹ್ಮ್ ಹ್ಮ್
ತಾವು AI ಇಂದ ಆಗಿರ್ತಕ್ಕಂಥದ್ದು ನನ್ನ ಲೋಪ ಇಲ್ಲ ಅಂತ ಶಿವರಾಮೇಗೌಡರು ಕೂಡ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ತತ್ಸಂಬಂಧವಾಗಿ ತಾವು ಇದಕ್ಕೆ ಸಂಬಂಧಪಟ್ಟಂಗೆ ಕ್ರಮ ತಗೊಳ್ಬೇಕು ಅನ್ನುವಂಥದ್ದನ್ನ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಮನವಿ ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್ ಕ್ರಮ ಅಂದ್ರೆ ಏನ್ ಸರ್? ಕ್ರಮ ಅಂದ್ರೆ ನಿಮ್ ಪ್ರಕಾರ ಏನಾಗ್ಬೇಕು?
ಅದು ಅವ್ರು ಬಿಟ್ಟದ್ದು, ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ನಾವು ಅವ್ರಿಗೆ ಮಾಹಿತಿನ ರವಾನೆ ಮಾಡ್ಬೋದೇ ಬಿಟ್ರೆ ಅದಕ್ಕೆ ಸಂಬಂಧಪಟ್ಟಂತ ಕ್ರಮ ಮತ್ತೆ ಪರಿಣಾಮ ಎರಡೂ ಕೂಡ ಅವ್ರಿಗ ವಿವೇಚನೆ ಬಿಟ್ಟದ್ದು.
ಹ್ಮ್ ಹ್ಮ್
ಅವ್ರಿಗೂ ಕೂಡ ಎಲ್ಲ ಮಾಹಿತಿ ಹೋಗಿರ್ತದೆ, ನಮಗಿಂತಲೂ ಕೂಡ ಅವ್ರಿಗೆ ಹೆಚ್ಚಿನ ಮುಜುಗರ ಆಗಿರ್ತದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಯಾವ ರೀತಿ ಕ್ರಮ ತಗೋತಾರೆ ಅಂತ ಕಾದ್ ನೋಡ್ಬೇಕು ಸರ್.
ಸರ್, ಈಗ ಚಲುವರಾಯಸ್ವಾಮಿ ಅವ್ರ ಬಗ್ಗೆ ಕೂಡ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ನಿಮ್ಮ ನಾಯಕರು ಕೂಡ ಚಲುವರಾಯಸ್ವಾಮಿ ಬಗ್ಗೆ ಕೂಡ ಮಾತಾಡಿರುವಂತದ್ದು. ಸರ್, ಈಗ ಚಲುವರಾಯಸ್ವಾಮಿ ಬಗ್ಗೆ ಕೂಡ ಮಾತಾಡಿರುವಂತದ್ದು ಏನ್ ಅನ್ಸುತ್ತೆ ಈ ಬಗ್ಗೆ?
ಹೌದು ಸರ್, ಏನು ನಮ್ಮ ಉಸ್ತುವಾರಿ ಸಚಿವರು ನಮ್ ನಾಯಕರು ಏನ್ ಅನ್ಸುತ್ತೆ ಅಂದ್ರೆ ಏನ್ ಹೇಳೋಣ ಸರ್, ನಮ್ಗೆಲ್ಲ ಮುಜುಗರ ಆಗಲ್ಲ
ಅಲ್ಲಲ್ಲ, ಯಾಕೆ ಅಲ್ಲ ಮುಜುಗರ ಆಗುತ್ತೆ. ನಾನು ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಈಗ ಪಕ್ಷ ಕಟ್ಟುವಲ್ಲಿ ಕೂಡ ಮತ್ ನಿಮ್ಮ ಹೆಚ್ಚು ಶಾಸಕ ಗೆಲ್ಲುವಲ್ಲಿ ಕೂಡ ನಿಮ್ ಚಲುವರಾಯಸ್ವಾಮಿ ಅವರ ಪಾತ್ರ ಕೂಡ ಜಾಸ್ತಿ ಇರುವಂತದ್ದು.
ಸರ್.
ಸೊ ಇಂಥ ಸಂದರ್ಭದಲ್ಲಿ ಈಗ ನಾಯಕರ ವಿರುದ್ಧ ಮಾತಾಡಿದ್ರೆ ಈಗ ಪಕ್ಷದಲ್ಲಿ ಅವರನ್ನ ವಿರುದ್ಧ ಏನ್ ಕ್ರಮ ಕೈಗೊಳ್ಬೇಕಂತ ನಿಮ್ಮ ಆಗ್ರಹ ಆಗಿರುತ್ತದೆ?
ಹೌದು
ಕ್ರಮ ಪಕ್ಷ ಕೈಗೊಳ್ಳುತ್ತೆ, ನಿಮ್ಮದೇನು ಕೂಡ ಅಭಿಪ್ರಾಯ ಇಲ್ವಾ?
sir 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 ಇಲ್ಲಿ ದಯಮಾಡಿ ಆಫ್ ಮಾಡ, ದಯಮಾಡಿ ಒಂದು ಮಾಹಿತಿನ ತಗೊಳ್ಳಿ ಸರ್. ಯಾವುದೇ ಕಾರಣಕ್ಕೂ ನಾವು ಈ ವಾಕ್ಯಗಳನ್ನ ಸಮರ್ಥಿಸ್ಕೊಳ್ಳಲ್ಲ.
ಓಕೆ.
ಎಲ್ಕಿಂತ ಮುಖ್ಯವಾಗಿ ನಮ್ಮ ಉಸ್ತುವಾರಿ ಸಚಿವರು, ನಮ್ಮೆಲ್ಲರ ನಾಯಕರು ಚಲುವರಾಯಸ್ವಾಮಿ ಅವ್ರ ಬಗ್ಗೆ ಮಾಡಿರ್ತಕ್ಕಂಥದ್ದು ಅದು ಯಾರೂ ಕೂಡ ಒಪ್ತಕ್ಕಂಥದ್ದಲ್ಲ. ಎಲ್ಲಾ ಆಡಿಯೋನು ಕೂಡ ನಾನು KPCC ಕಳ್ಸಿದೀನಿ. ಆದಷ್ಟು ಬೇಗ ಅವರು ಇದು ಸಂಬಂಧಪಟ್ಟಂಗೆ ಒಂದು ಕ್ರಮ ತಗೊಂಡು ನಮಗೆ ಮಾಹಿತಿ ಕೊಡ್ತಾರೆ ಸರ್.
ಓಕೆ. ಒಂದು ವೇಳೆ ಕೆಪಿಸಿಸಿ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಜಿಲ್ಲೆಯಲ್ಲಿ ಮುಜುಗರ ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಆತರ
ಮುಜುಗರ ಆಗುತ್ತಾ ಅನ್ಸುತ್ತಾ?
ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಅಪಾರವಾದ ಒಂದು ಗೌರವ ಇರ್ತದೆ. ಅವರ ಮನವಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಉದಾಸೀನ ಮಾಡಿಲ್ಲ. ಹಾಗಾಗಿ ಸ್ವಲ್ಪ ನಿಧಾನ ಆದ್ರೂ ಕೂಡ ತತ್ಸಂಬಂಧವಾಗಿ ಅವರು ತಮ್ಮ ಕ್ರಮವನ್ನು ನಮ್ಗೆ ಪತ್ರ ಮುಖೇನ ಕೊಟ್ಟೆ ಕೊಡ್ತಾರೆ. ಅದನ್ನ ನಾವು ತಮಗೆ ಬಹಿರಂಗ ಪಡಿಸೇ ಪಡಿಸ್ತೀವಿ
ಸರ್, ಈಗ ಶಿವರಾಮೇಗೌಡರು ಮುಂಚೆ ಬೇರೆ ಬೇರೆ ಪಕ್ಷದಲ್ಲಿ ಇರುವಂತದ್ದು, ಜೆಡಿಎಸ್ ಇಂದ ಇದ್ರು, ಆಮೇಲೆ ಬಿಜೆಪಿ ಹೋಗಿದ್ರು, ಇವೆಲ್ಲವೂ ಕೂಡ ಇರುವಂತದ್ದು.
ಸರ್. ಅದ ಅವ್ರ ವೈಯಕ್ತಿಕ ಸರ್. ರಾಜಕಾರಣದಲ್ಲಿ ಅವರ ತೀರ್ಮಾನಗಳನ್ನ ನಾವು ಪ್ರಶ್ನೆ ಮಾಡಕ್ಕಾಗಲ್ಲ, ಅದು ವೈಯಕ್ತಿಕ ಅವರ ಸಿದ್ಧಾಂತ ಸರ್. ಈಗ ನಮ್ ಪಕ್ಷಕ್ಕೆ ಸೇರ್ಕೊಂಡವ್ರೆ ನಮ್ ಪಕ್ಷದಲ್ಲಿ ನಮ್ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ಆ ಒಂದು ಹಂತವನ್ನ ಅವರು ಒಂದು ಲಕ್ಷ್ಮಣ ರೇಖೆಯನ್ನ ಅವರು ದಾಟಿರೋದ್ರಿಂದ ಅದನ್ನ ಮುಂದಿನ ಕ್ರಮಕ್ಕೆ ನಾವು ಕಳ್ಸಿದೀವಿ ಸರ್.
ಹಿಂದೆಲ್ಲ ಕೂಡ ಇದೇ ರೀತಿ ನಾಯಕರ ವಿರುದ್ಧ ಮಾತಾಡಿದ್ರು, ಜೆಡಿಎಸ್ ಪಕ್ಷದಲ್ಲಿ ಇದ್ದಾಗ ಮಾತಾಡಿದ್ರು, ಅವ್ರನ್ನ ಆಗ ಪಕ್ಷದಿಂದ ಕ್ರಮ ಕೈಗೊಂಡು ಅವ್ರನ್ನ ಉಚ್ಚಾಟನೆ ಮಾಡಲಾಗಿತ್ತು. ಸೊ ಈ ಪದೇ ಪದೇ ಈ ರೀತಿ ಮಾತಾಡ್ತಾ ಇರುವಂತದ್ದು ಯಾವುದೇ ಪಕ್ಷ ಇದು ದುಬಾರಿ ಆಗಲ್ವಾ?
ಹೌದೌದು ಸರ್.
ಅವ್ರಿಗೆ ಒಂದ್ ರೀತಿಯಲ್ಲಿ ಕ್ರಮ, ಒಂದ್ ರೀತಿಯಲ್ಲಿ ಪಕ್ಷಕ್ಕೆ ದೊಡ್ಡ ಬೆಲೆ ಆಗಲ್ವಾ ಅದು? ಅಂದ್ರೆ ದೊಡ್ಡ ಬೆಲೆ ತೆರಬೇಕಾಗುತ್ತಲ್ವಾ?
ಸಾರ್ವಜನಿಕ ಜೀವನದಲ್ಲಿ ಸರ್ ಎಲ್ರೂ ಕೂಡ ತಮ್ಮ ಪದ ಬಳಕೆ, ಭಾಷಾ ಶೈಲಿಯನ್ನ ಹತೋಟಿಲಿ ಇಟ್ಕೊಂಡಷ್ಟು ಕೂಡ ಅವ್ರಿಗೆ ಗೌರವ ಹೆಚ್ಚುತ್ತೆ. ಹತೋಟಿ ಕಳ್ಕೊಂಡಷ್ಟು ಯಾರೇ ಯಾರೇ ರಾಜಕಾರಣಿಯವರು ಕೂಡ ಅವ್ರ ಗೌರವ ಕಡಿಮೆ ಆಗ್ತದೆ.
ಓಕೆ
ಇದು ಸ್ವಾಭಾವಿಕ ಸರ್.
ಸರ್, ಈಗ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ಯಾಕಂದ್ರೆ ಪ್ರಮುಖ ಹುದ್ದೆಯಲ್ಲಿರುವಂತದ್ದು, ಪ್ರಮುಖ ಸ್ಥಾನ ಇರುವಂತದ್ದು, ತಮ್ಮದೇ ಆದ ಜವಾಬ್ದಾರಿ ಇದೆ, ತಮ್ಮದೇ ಆದ ಜವಾಬ್ದಾರಿ ಇರುವಂತ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಅಲ್ಲಿ.
ಜವಾಬ್ದಾರಿ ಸರ್. ಹೌದು ಸರ್, ಹೌದು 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 ಸರ್.
ಸೊ ಈ ಆಡಿಯೋ ವೈರಲ್ ಆದ ಬಳಿಕ ಬೇರೆ ಬೇರೆ ನಿಮ್ಮ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷ ಇರ್ಬೋದು ಅಥವಾ ಮುಖಂಡರೆಲ್ಲ ಕೂಡ ತಮ್ಮ ಜೊತೆ ಏನಾದ್ರು ಮಾತಾಡಿದ್ರ, ಅಭಿಪ್ರಾಯ ವ್ಯಕ್ತಪಡಿಸಿದ್ರ?
ಖಂಡಿತವಾಗಿ ಅವರು ಇದರಿಂದ ನಮ್ಗೆ ಮುಜುಗರ ಆಗ್ತಾ ಇದೆ ಅನ್ನುವಂಥದ್ದನ್ನ ಹೇಳಿದ್ರು. ಅದಕ್ಕಿಂತ ಮುಖ್ಯವಾಗಿ ನಮಗೆ ಮುಜುಗರ ಆದದ್ರಿಂದ ಇಮಿಡಿಯೇಟ್ ಆಗಿ ನಾವು ಪತ್ರ ಬರ್ತಿದ್ವಿ ಸರ್.
ಓಕೆ, ನೀವೇ ಶಿವರಾಮೇಗೌಡ ಹತ್ರ ಮಾತಾಡಿದ್ರ ಜಿಲ್ಲಾಧ್ಯಕ್ಷರಾಗಿ ಇರುವಂತ ಹಿನ್ನೆಲೆಯಲ್ಲಿ?
ಸರ್, ಇದ್ರಲ್ಲಿ ನಮ್ ಮಾತಾಡಕ್ಕೆ ಏನು ಉಳಿದಿಲ್ಲ ಸರ್. ನಾವೇನಿದ್ರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧೀನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಅವ್ರು ಮಾಹಿತಿ ಕೊಟ್ಟಿದ್ವಿ. ಮತ್ತೆ ಆ ಸ್ಪಷ್ಟೀಕರಣ ತಗೋಬೇಕಾಗಿರ್ತಕ್ಕಂಥದ್ದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯವರು ಮತ್ತೆ ಅವ್ರು ಮಾತಾಡ್ಕೋಬೇಕು ಸರ್.
ಸರ್, ಒಂದು ಜನರಲ್ ಆಗಿ ನೀವು ಪಕ್ಷಾತೀತವಾಗಿ ಮಾತಾಡೋದಾದ್ರೆ ಬಿಡಿ, ಅದು ನಿಮ್ಗೆ ಅದು ಅಯ್ಯೋ ಹೌದೋ ಇಲ್ಲವೋ ಅವದ ಮಾತಾಡೋ ಸಮರ್ಥನೆ ಕೊಡುವಂಥದ್ದು ಅವೆಲ್ಲ ಕೂಡ ಇದ್ದಿದ್ದು. ಆದ್ರೆ ನೀವು ಆಡಿಯೋ ಕೇಳಿದ ತಕ್ಷಣ ಮೇಲ್ನೋಟಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಅದು ಅಂದ್ರೆ ಅದು ಮಾತಾಡಿದ್ದು ನಿಜ ಅಂತ ಅನ್ಸುತ್ತಾ?
ಸರ್, ಇದು ಅವಶ್ಯಕ ಅಲ್ಲ ಸರ್, ಇದು ಅವಶ್ಯಕತೆ ಇರ್ಲಿಲ್ಲ ಅವ್ರಿಗೆ
ಅನ್ಸಲ್ವಾ? ಹ್ಮ್ ಹ್ಮ್
ಸರ್. ಅವ್ರಿಗೆ ಅವಶ್ಯಕತೆ ಇಲ್ಲದೆ ಇರುವಂತ ಪದ ಬಳಕೆಗಳಿವು.
ಹೇಳಿ ಹೇಳಿ ಹೇಳಿ, ಕೇಳ್ತಾ ಇದ್ದೀನಿ.
ಖಂಡಿತವಾಗಿಯೂ ಕೂಡ ಇದು ನನ್ನ ಮನ್ಸಿಗಂತೂ ತುಂಬಾ ನೋವಾಗಿದೆ ಸರ್. ಪಕ್ಷದ ಹಿರಿಯ ನಾಯಕರ ಬಗ್ಗೆ ಈ ರೀತಿ ಮಾತಾಡಿದಾಗ ಪಕ್ಷದವ್ರನ್ನ ಸಮರ್ಥಿಸ್ಕೊಳ್ಳೋದು ನಮಗ್ ತುಂಬಾ ಕಷ್ಟ ಆಗ್ತದೆ ಸರ್.
ಕಷ್ಟ. ಅದು ಬೇರೆ ನಿಮ್ಗೆ ಅಂಬರೀಶ್ ಅವರು ಪಕ್ಷಾತೀತವಾಗಿರುವಂತದ್ದು, ಅವರ ಬೆಂಬಲಿಗರು ಅವರೆಲ್ಲರೂ ಕೂಡ ಈಗ ನಿಮ್ಗೆ ಏನು ಪ್ರತಿಭಟನೆ ಮಾಡ್ತಾ ಇರುವಂತದ್ದು ಇವೆಲ್ಲವೂ ಕೂಡ ಸುಮ್ಮನೆ ವಿನಾಕಾರಣ ಆಯ್ತು ಅನ್ಸುತ್ತಲ್ವಾ ನಿಮ್ಗೆ ಶಿವರಾಮೇಗೌಡರು ಮಾತಾಡಿದ್ದು?
ಹೌದ್ ಹೌದ್ ಹೌದು ಸರ್, ಅವಶ್ಯಕತೆ ಇರಲಿಲ್ಲ ಸರ್ ಈ ಪದ ಬಳಕೆಗಳು.
ಓಕೆ, ಅವರು ಜಿಲ್ಲೆಗೆ ಬಂದಾಗೆಲ್ಲ ತಮ್ಮ ಜೊತೆ ಮಾತಾಡೋಣ?
ಸರ್.
ಶಿವರಾಮೇಗೌಡರು ಜಿಲ್ಲೆಗೆಲ್ಲ ಬಂದಾಗೆಲ್ಲ ಕೂಡ ಮಾತಾಡೋದು, ಹತ್ತಾರು ಕಾರ್ ಇದೆ ನನ್ನ ಹತ್ರ, ಹೊರಗಡೆ ನಿಲ್ಸ್ತಾ ಇದೀನಿ ಇವೆಲ್ಲ ಕೂಡ ಹೇಳ್ತಾ ಇದ್ರಲ್ವಾ? ಏನನ್ಸುತ್ತೆ ಅಂದ್ರೆ ನಿಮ್ಮ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಚೆನ್ನಾಗಿ ಬರ್ತಿದ್ದಾರಾ
ಸರ್? ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ ಸೇರ್ಪಡೆಯಾದ್ರು. ಜಿಲ್ಲಾ ಕಾಂಗ್ರೆಸ್ ಅಲ್ಲವರು ಈ ಹಿಂದೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿಯೂ ಕೂಡ ನಮ್ಮ ಪಕ್ಷದಲ್ಲಿ ಕೆಲಸ ಮಾಡಿದ್ರು.
ಹಾ ಹಾ
ಅವ್ರಿಗೆ ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆ ಸಂಪರ್ಕ ಸಂಬಂಧ ಕಡಾಖಂಡಿತವಾಗಿ ಇರ್ತದೆ.
ಹ್ಮ್
ಅದ್ರಲ್ಲೇನು ನಮ್ಮ ಪಕ್ಷಕ್ಕೆ ಬಂದ್ಮೇಲೆ ಯಾರೇ ಬಂದ್ರು ಕೂಡ
ಹ್ಮ್
ಸರ್ ಹಂಗೆ ನಡ್ಸ್ಕೊತಾ ಇದೀವಿ ಸರ್.
ಓಕೆ, ಅಂದ್ರೆ ಈಗ ಅವ್ರು ಒಂದು ವಿರುದ್ಧ ಕ್ರಮ ಕೈಗೊಂಡ್ರೆ ಪಕ್ಷ ಬಿಟ್ಟು ಹೋದ್ರೆ ಲಾಸ್ ಆಗಲ್ವಾ ನಿಮ್ ಪಕ್ಷಕ್ಕೆ?
ಸರ್ ಸರ್, ಅದನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ತೀರ್ಮಾನ ಮಾಡ್ತದೆ. ಪಕ್ಷ ಏನ್ ತೀರ್ಮಾನ ತಗೋತದೆ ಅದನ್ನ ನಾವು ತಲಬಾಗಿ ಸ್ವೀಕರಿಸ್ತೀವಿ ಸರ್.
ಓಕೆ, ಒಂದು ಚುನಾವಣೆ ಮೇಲೆ ಪಕ್ಷದ ಮೇಲೆ ಇದೇ ರೀತಿ ಮಾತಾಡಿದ್ರೆ ಒಂದು ಒಂದು ಪರಿಣಾಮ ಬೀರುತ್ತೆ ಅಂತ ಅನ್ಸುತ್ತಲ್ವ ಸರ್ ನಿಮ್ಗೆ?
ಸರ್, ಆ ವಿಚಾರದಲ್ಲಿ ಎರಡನೇ ಮಾತಿಲ್ಲ ಸರ್. ಯಾರೇ ಕೂಡ ನಾಯಕರು ಈ ರೀತಿ ಪಕ್ಷದ ನಾಯಕರ ದಲ್ಲಿ ಇದ್ಕೊಂಡು ಪಕ್ಷದ ನಾಯಕರ ವಿರುದ್ಧ ಮಾತಾಡ್ತಕ್ಕಂಥದ್ದು ಪಕ್ಷಕ್ಕೆ ನಿಜವಾಗ್ಲೂ ಡ್ಯಾಮೇಜ್ ಆಗುತ್ತೆ ಸರ್.
ಓಕೆ, ಡ್ಯಾಮೇಜ್ ಕಂಟ್ರೋಲ್ ಮಾಡ್ಬೇಕು ಅಂತಂದ್ರೆ ಪಕ್ಷ ಕ್ರಮ ಕೈಗೊಳ್ಬೇಕು ಅಂತ ನಿಮ್ಮ ಒಂದು ಅಭಿಪ್ರಾಯ.
ಸರ್, ನಮ್ಮ ಹೈಕಮಾಂಡ್ ಗೊತ್ತು ವಿಚಾರ ಸರ್.
ಓಕೆ, ತುಂಬಾ ಧನ್ಯವಾದ ಗಂಗಾಧರ್ ಮಾತಾಡೋದಕ್ಕೆ.
Sir, yes sir,
ಈ ಮೂಲಕ ನೀವು
thank you sir.
ಶಿವರಾಮೇಗೌಡರಿಗೆ ಏನಾದ್ರು ಹೇಳಕ್ ಬಯಸ್ತೀರಾ?
ಕಡಾಖಂಡಿತವಾಗಿ ತಮ್ಮ ಮೂಲಕ ಹೇಳ್ತೀನಿ, ನೊಂದವ್ರಿಗೂ ಕೂಡ ಹೇಳ್ತೀನಿ, ಈ ಅಸಂವಿಧಾನಿಕ ಬಳಕೆ ಪದಗಳ ಬಳಕೆ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಗೆ ಶೋಭೆ ತರಲ್ಲ. ಈ ರೀತಿ ಮಾತನ್ನ ಯಾರ ವಿಚಾರದಲ್ಲಿ ಯಾವ ಫೋನಲ್ಲೂ ಮಾತಾಡಕ್ ಹೋಗಬೇಡಿ ಅಂತ ಹೇಳ್ತೀನಿ ಸರ್.
ಓಕೆ, ಯಾಕಂದ್ರೆ ಅವರು ವೈಯಕ್ತಿಕ ಮಾತಾಡಿದ್ರೆ ಪರವಾಗಿಲ್ಲ, ಒಬ್ಬ ಮಂಡ್ಯ ನಿಮ್ಮ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರು ಕೂಡ ಆಗಿರುವಂತದ್ದು.
ಹೌದೌದು.
ಓಕೆ, ಪಕ್ಷಕ್ಕೆ ಬಂದ ನಂತರ ನಿಮ್ಮ ಜೊತೆ ಎಲ್ಲ ಮಾತಾಡ್ತಾ ಇದ್ರ? ಅಂದ್ರೆ ಪಕ್ಷಕ್ಕೆ ಬಂದ ನಂತರ ನಿಮ್ ಜೊತೆ ಎಲ್ಲ ಸಂಪರ್ಕ
ಮಾತಾಡ್ತಾ ಇದ್ರು ಸರ್, ಮಾತಾಡೋರು ಸರ್, ಮಾತಾಡ್ತಾರೆ ಸರ್, ಮಾತಾಡ್ತಾ ಇದ್ರು ಸರ್.
ಪಕ್ಷ ಸಂಘಟನೆಯಲ್ಲಿ ಇದ್ರ?
ಸ್ವಲ್ಪ ಅವರು ಕೂಡ ಕೆಲವು ಕಾರ್ಯಕ್ರಮಗಳಿಗೆ ಹಾಜರಾಗ್ತಿದ್ರು, ಅದ್ರಲ್ಲೇನ್ ಎರಡು ಮಾತಿಲ್ಲ. ಕರೆದಂತ ಜಾಗಕ್ಕೆ ಅವರೆಲ್ಲ ಬಂದಿರತಕ್ಕಂತ ಉದಾಹರಣೆ ಇದೆ ಸರ್.
ಓಕೆ ಓಕೆ, ಈ ಮೂಲಕ ಕೆಪಿಸಿ ಅಧ್ಯಕ್ಷರಿಗೆ ಏನ್ ಹೇಳ್ತೀರಾ ಸರ್?
ಎಸ್,
ನಿಮ್ಮ ಹೈಕಮಾಂಡ್ ಅವ್ರೀಗ ಕೆಪಿಸಿಸಿ ಅಧ್ಯಕ್ಷರಿಗೆ ಏನ್ ಹೇಳ್ತೀರಾ?
ನಾವು ಹೇಳುವಂತ ಸರ್, ಅಧ್ಯಕ್ಷರಿಗೆ ನಾವ್ ಹೇಳುವಂತದ್ದು ಏನು ಇಲ್ಲ. ನಮ್ ಕಾರ್ಯಾಧ್ಯಕ್ಷರು ಮಾಹಿತಿ ಕೊಟ್ಟಿದ್ವಿ, ಅವರು ಅಧ್ಯಕ್ಷರು ಮಾತಾಡ್ತಾರೆ ಸರ್.
ಓಕೆ, ತುಂಬಾ ಧನ್ಯವಾದ ಗಂಗಾಧರ್ ಮಾತಾಡಿದಕ್ಕೆ,
ಸರ್ ಓಕೆ.
ತುಂಬಾ ಧನ್ಯವಾದ. ವೀಕ್ಷಕರೇ, ಇದು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ CD Gangadhar ಅವರ, ಅಂದ್ರೆ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಅಧ್ಯಕ್ಷ CD Gangadhar ಅವರ ಅಭಿಪ್ರಾಯ. ಫೆಡರಲ್ ಕರ್ನಾಟಕ ಜೊತೆ ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರು, ಶಿವರಾಮೇಗೌಡರಿಗೆ ಇದು ಶೋಭೆ ತರೋದಿಲ್ಲ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಇದು ದೊಡ್ಡ ಡ್ಯಾಮೇಜ್ ಆಗುತ್ತೆ. ಶಿವರಾಮೇಗೌಡರು ಕೊಟ್ಟಿರುವಂತ ಈ ಒಂದು ಅವಾಚ್ಯ ಶಬ್ದಗಳ ಹೇಳಿಕೆ ಮತ್ತು ಕಾಂಗ್ರೆಸ್ ಮುಖಂಡರುಗಳನ್ನ ಮತ್ತು ಜಿ ಮಾದೇಗೌಡರು ನಿಲ್ಲಿಸಿರುವಂತ ಈ ಒಂದು ಪದ ಬಳಕೆ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗುತ್ತೆ. ಡ್ಯಾಮೇಜ್ ಕಂಟ್ರೋಲ್ ಮಾಡ್ಬೇಕಂದ್ರೆ ಪಕ್ಷ ಕ್ರಮ ಕೈಗೊಳ್ಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸಿರುವಂತದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.